ಇದೆ. ಕಾಲು ಕೈ ಗಟ್ಟಿದ್ರೆ, ಕಾಲು ಕೈ ಗಟ್ಟಿದ್ರೆ ತಂದೆ ತಾಯಿದು ಕರ್ಕೊಂಡೋಗಿ, ಕರ್ಕೊಂಡೋಗಿ ಬಹಳ ಒಳ್ಳೇದು. ಅವ್ರ ಜೊತೆ ನಡೀರಿ, ಸಂಜೆ ಮಠ ಆಗಲಿ ತೊಂದ್ರೆ ಇಲ್ಲ, ನಡೆಸಿ. ಅವರು ಆ ಜನ್ಮ ಕರ್ಮನು ಕಳೆಯುತ್ತೆ. ಆ ಜನ್ಮ ಕರ್ಮದ ಜೊತೆಯಲ್ಲಿ ಸಹ ನಿಮ್ಮ ಕರ್ಮನು ಸಹ ಕಳೆಯೋದಕ್ಕೆ ಬಹಳ ಉಪಕಾರ ಇದೆ. ಅವ್ರು ಒಂದು ಸತಿ ನಡೆದು ಅವ್ರ ಜೀವನನ ಧನ್ಯ ಮಾಡ್ಕೊಂತಾರ, ಆದ್ರೆ ನಿಮ್ಮ ಜೀವನ ನಿರಂತರ ಧನ್ಯ ಆಗ್ತಾ ಇರುತ್ತೆ. ಪ್ರದಕ್ಷಿಣೆ ಹಾಕಿ ಬಂದ ಮೇಲೆ 14 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿದೆ. ಪ್ರದಕ್ಷಿಣೆ ಹಾಕಿ ಬಂದ ಮೇಲೆ ಶಿವನ ಅಗ್ನಿಲಿಂಗ ಅಂತ ಹೇಳ್ತೀವಿ. ಅಗ್ನಿಲಿಂಗನ ದರ್ಶನ ಮಾಡಿಕೊಂಡು ಅವ್ರು ಬಂದ ತಕ್ಷಣ ಟೆಂಪಲ್ ಅಲ್ಲಿ ಸ್ತ್ರೀ ಇದ್ರೆ, ಸ್ತ್ರೀ ಶಕ್ತಿ ಇದ್ರೆ ಅರ್ಧ ಸಾಷ್ಟಾಂಗ ನಮಸ್ಕಾರ ಹಾಕ್ರಿ. ಸ್ತ್ರೀ ಶಕ್ತಿ ಇದ್ರೆ ಅರ್ಧ ಸಾಷ್ಟಾಂಗ ನಮಸ್ಕಾರ ಹಾಕ್ರಿ. ಪುರುಷ ಇದ್ರೆ ಪೂರ್ತಿ ಸಾಷ್ಟಾಂಗ ನಮಸ್ಕಾರ ಹಾಕಿ. ಒಂದು ಹೆಜ್ಜೆ ಅವ್ರ ಪಾದನ ಮುಟ್ಟಿದ್ರೆ ಒಂದು ಹೆಜ್ಜೆ ಹಿಂದೆ ಸರಿಯಾಗಿ ಕೇಳಿ. ಅವ್ರ ಪಾದದ ಕೆಳಗಡೆ ಮಣ್ಣಿರುತ್ತೆ, ಆ ಧೂಳನ್ನು ಮಣ್ಣನ್ನು ತೆಗೆದುಕೊಂಡು ಆ ನಿಮಗೆ ಬೆಳ್ಳಿಯ ಡಾಲರಲ್ಲಿ ಇಲ್ಲ ಬಂಗಾರದ ಡಾಲರಲ್ಲಿ ಮಾಡಿಸಿ ಇಟ್ಕೊಂಡ್ಬಿಡಿ, ಮಾಡಿಸಿ ಇಟ್ಕೊಂಡ್ಬಿಡಿ. ಇಲ್ಲಿ ಏನಿದೆಲ್ಲ ನಿಮ್ಮ ತಂದೆ ತಾಯಿಯ ಆಶೀರ್ವಾದ ನಿರಂತರ ನಿಮ್ಮ ಜೊತೆಯಲ್ಲಿರುತ್ತೆ. ಒಂದನೇದು, ಯಾವ ಟೆಂಪಲ್ ಅಲ್ಲಿ ಮಾಡಿದ್ರೆ ಆ ಟೆಂಪಲ್ನ ಅಲ್ಲಿ ಸಹ ಶಿವಶಕ್ತಿ, ಅವರು ಸಹ ಆಶೀರ್ವಾದ ಅವ್ರ ರೂಪದಲ್ಲೇ ಬಂದಿದ್ದಾರೆ ಅಂತ ತಿಳ್ಕೊಂಡು ಭಾವಿಸಿಬಿಟ್ಟು ತೆಗೆದುಕೊಳ್ಳಿ. ಎರಡನೇದು, ಗುರುವಿನ ತಂದೆ ತಾಯಿ ಪ್ರಥಮ ಗುರು ಅಂದ್ರೆ ಮಾತು ಪಿತೃ, ಮೂರನೇದಾಗುತ್ತೆ. ನಾಲ್ಕನೇದು, 9 ಗ್ರಹಗಳು ಸಹ ನಿಮ್ಗೆ ಏನು ಮಾಡಕ್ಕಾಗಲ್ಲ, ಸದಾ ನಿಮ್ಮ ಹೃದಯದಲ್ಲಿರುತ್ತೆ. ಇದೊಂದು ಮಾಡಿ ಎಂಥದೇ ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ಅದನ್ನ ತಗೊಂಡ್ಬಿಟ್ಟು ಸ್ವಲ್ಪ ಕಣ್ಣಿಗೆ ಒತ್ತಿಕೊಂಡು ನೀವು ಕೆಲಸ ಮಾಡಿ, ನಿಮ್ಮ ಜೀವನ ಸುಖಕರವಾಗಿರುತ್ತೆ, ಸುಖಮಯವಾಗಿರ್ಲಿ ಅಂತೇಳಿ ಹನುಮಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸದಾ ಸುಖ ಶಾಂತಿ ನೆಮ್ಮದಿಯಿಂದ ಸರ್ವ ಜನ ಸುಖಿನೋ ಭವಂತು ಎಂಬುದು ನಮ್ಮ ಧ್ಯೇಯವಾಕ್ಯ. ಅದೇ ರೀತಿಯಲ್ಲಿ ಇರಲಿ. ಅಲ್ಲ, ಮಹಾಪರಮ ಶಕ್ತಿ ಮಾಡಿ. ಎಷ್ಟು ಜನ ಮಾಡ್ತಿರೋ ಗೊತ್ತಿಲ್ಲ. ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಟು ಬಿಟ್ರೆ ನಮ್ಮ ಜೀವನ.